ನಮಸ್ಕಾರ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮೈಸೂರಿಂದ ಮನೆಗೆ ಹೋಗ್ತಾ ಇದ್ದೀನಿ. ಮೈಸೂರು ಟ್ರಿಪ್ ಮುಗಿಸಿ ಮನೆಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಮಾಡಿ ಗಾಡಿಗೂ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಮೈಸೂರು ಟ್ರಿಪ್ ಬಗ್ಗೆ ಮಾತಾಡಬೇಕಂದ್ರೆ ಓವರ್ ಆಲ್ ಓಕೆ, ಚೆನ್ನಾಗಾಯಿತು. ಕೆಲವೊಂದು ಕಡೆ ಸ್ವಲ್ಪ ಬೇಜಾರಾಯಿತು, ಒಂದೆರಡು ಕಡೆ scam ಆಗಿಬಿಡ್ತು. ಅವೆಲ್ಲ ಬಿಡಿ, ಅಂದರೆ ನಾವು ಫಸ್ಟ್ ಟೈಮ್ ಬಂದಾಗ ನಮಗೂ ಗೊತ್ತಿರಲ್ಲ ಅಲ್ಲಿ ಯಾವ್ಯಾವ ಥರ ಇರುತ್ತೆ, ಹೇಗೆ ಹೇಗೆ ಅಂತ. Scam ಆಗತ್ತೆ, scam ಮಾಡೋರು ಇರಬೇಕಿದ್ರೆ ಮಾಡಿಸ್ಕೊಳ್ಳೋರು ಇರ್ಬೇಕಿದ್ರೆ scam ಆಗೋದು ಕಾಮನ್. ಅದು ಏನು scam ಅಂತ ಹೇಳ್ತೀನಿ. ಅದು ಬಿಟ್ಟರೆ ಕೆಲವೊಂದು ಪ್ಲೇಸ್ ಅಂದರೆ ಇವಾಗ ನನ್ನ ಲೀಸ್ಟಲ್ಲಿರುವಂಥ ಕೆಲವೊಂದು ಪ್ಲೇಸನ್ನು ನಾನು ಮಿಸ್ ಮಾಡ್ಕೋಬೇಕಾಯ್ತು. ಅಂದರೆ ಟೈಮ್ ಸಾಕಾಗಿಲ್ಲ, ಟೂ ಡೇಸಲ್ಲಿ ಟೈಮು ತುಂಬ ಶಾರ್ಟ್ ಟೈಮ್ ಇರೋದ್ರಿಂದ ಕೆಲವೊಂದು ಪ್ಲೇಸನ್ನು ಮಿಸ್ ಮಾಡಿದೆ. ಮೈಸೂರು ಟ್ರಿಪ್ ಬಗ್ಗೆ ಮಾತಾಡಬೇಕಂದ್ರೆ ಓಕೆ, ಒಂಥರ ಚೆನ್ನಾಗಾಯಿತು. ಬಟ್ ಕೆಲವೊಂದು ಕಡೆ ಅಂದ್ಕೊಂಡಷ್ಟು ಪ್ಲೇಸನ್ನು ವಿಸಿಟ್ ಮಾಡಲಿಕ್ಕೆ ಅಂದರೆ ಹೋಗ್ಲಿಕ್ಕಾಗಿಲ್ಲ. ಅಂದರೆ ಏನಾಯಿತು ಗೊತ್ತಾ, ಫಸ್ಟೇ ನಾನು ಮೈಸೂರಿಗೆ ಬರೋದೇ ಫೈವ್ ಓ ಕ್ಲಾಕ್ ಮೇಲ್ಗಡೆ ಆಗ್ಬಿಡ್ತಾ. ಅವತ್ತು ಒಂದೆರಡು ಪ್ಲೇಸು ವಿಸಿಟ್ ಮಾಡೋದಿತ್ತು, ಆಗಿಲ್ಲ. ಆನಂತರ ನೆಕ್ಸ್ಟ್ ಡೇ ಏನಾಯಿತು, ಬೆಳಗ್ಗೆ ನಾವು ಚಾಮುಂಡಿ ಹಿಲ್ಸ್ ಹೋದ್ವಿ. ಅಲ್ಲಿ ತುಂಬ ರಶ್ ಇರೋ ಕಾರಣ ಮತ್ತೆ ಎಲ್ಲೂ ಹೋಗ್ಲಿಕ್ಕಾಗಲಿಲ್ಲ, ಬೇರೆ ಯಾವ ಪ್ಲೇಸಿಗೆ ಹೋಗ್ಲಿಕ್ಕಾಗಲಿಲ್ಲ. ಅಲ್ಲೇ ಒಂದು ಮಧ್ಯಾಹ್ನ ತನಕ ಅಲ್ಲೇ ಹೋಗ್ಬಿಡ್ತು, ಹಾಫ್ ಡೇ ಅಲ್ಲೇ ಹೋಗ್ಬಿಡ್ತು. ಹಾಗಾಗಿ ಒಂದು ಮೂರು ನಾಲ್ಕು ಪ್ಲೇಸನ್ನು ನಾನು ನನ್ನ ಲಿಸ್ಟಲ್ಲಿದ್ದು ಮೂರ್ನಾಲ್ಕು ಪ್ಲೇಸನ್ನು ಮಿಸ್ ಮಾಡಬೇಕಾಯ್ತು. ಅದು ಬಿಟ್ಟರೆ ಬಾಕಿ ಎಲ್ಲ ಪ್ಲೇಸು ಚೆನ್ನಾಗಿತ್ತು ಹೋಗಿರೋದು. ಇವಾಗ ನಾನು ವಿಸಿಟ್ ಮಾಡಿರೋದಂದರೆ ಚಾಮುಂಡಿ ಹಿಲ್ಸ್ ಹೋಗಿದ್ದೆ, ಮೈಸೂರು ಪ್ಯಾಲೇಸ್ ಹೋಗಿದ್ದೆ, ಆನಂತರ ಪಯಣ ಕಾರ್ ಮ್ಯೂಸಿಯಂ ಹೋಗಿದ್ದೆ, ವೇಣುಗೋಪಾಲ ಸ್ವಾಮಿ ಟೆಂಪಲ್ ಹೋಗಿದ್ದೆ, K R S back water ಹೋಗಿದ್ದೆ. ಕೆ ಆರ್ ಎಸ್ ಡ್ಯಾಮ್ ಹೋಗಿಲ್ಲ ನಾನು. ಅಂದರೆ ನಾವು ಹೋದ ಟೈಮು ಸಿಕ್ಕಾಪಟ್ಟೆ ಬಿಸಿಲಿತ್ತ, ಮತ್ತು ಸುಸ್ತು ಬೇರೆ ಆಗ್ಬಿಡತ್ತಂತ ಅಲ್ಲಿ ಹೋಗಿಲ್ಲ, ಕೆ ಆರ್ ಎಸ್ ಡ್ಯಾಮ್ ಹತ್ರ ಹೋಗಿಲ್ಲ. ಅದು ಬಿಟ್ಟು ಮತ್ತೆ ಸ್ನೋ ವರ್ಲ್ಡ್ ಹೋಗಿದ್ವಿ. ಚೆನ್ನಾಗಿದೆ ಸ್ನೋ ವರ್ಲ್ಡು, ಎಂಜಾಯ್ ಮಾಡ್ಬೋದು. ಫೋರ್ಟಿ ಫೈವ್ ಮಿನಿಟ್ಸ್ ಏನೋ ಒಳಗಡೆ ಬಿಡ್ತಾರೆ. ಓಕೆ, ಅದು ಬಿಟ್ಟು ಮತ್ತೆ ಏನು ಹೇಳಬೇಕಂದ್ರೆ ಚೆನ್ನಾಗಾಯಿತು, ಏಯ್ಟಿ ಪರ್ಸೆಂಟ್ ಚೆನ್ನಾಗಾಯಿತು. ಒಂದು ಟ್ವೆಂಟಿ ಪರ್ಸೆಂಟ್ ಕೆಲವೊಂದು ಕಡೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅವೆಲ್ಲ ಏನೇನು ಪ್ರಾಬ್ಲಮ್ ಆಯಿತು, ಇವಾಗ ನಾವೆಲ್ಲರೂ ಟ್ರಿಪ್ಪಿಗೆ ಹೋಗಿ ಬಂದರೆ ಅದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದ್ರಿಂದ ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ. ಅದು ಒಂದೇ ಕಾರಣಕ್ಕೆ ನಾನು ಹೇಳ್ತಿರೋದು. ಏನು ಗೊತ್ತಾ, ನಾನು ಅವಾಗ scam ಆಯ್ತು ಅಂತಂದೆ. ಏನು ಗೊತ್ತಾ, ಫಸ್ಟು ಬಂದುಬಿಟ್ಟು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ನಮಗೂ ಗೊತ್ತಿಲ್ಲ, ಅಲ್ಲಿ ಕೆಳಗಡೆ ಏನು ಕಾಯಿ ಹೂವು ಹಣ್ಣು ಎಲ್ಲ ಇಟ್ಕೊಂಡಿರ್ತಾರಲ್ಲ, ಅವ್ರೇನಂದರು ಬ್ಯಾಗ್ಸ್ ಮತ್ತು ಶೂಸ್ ಎಲ್ಲ ಇಲ್ಲೇ ಇಟ್ಟೋಗ್ಬೇಕು, ಮೇಲ್ಗಡೆ ಹಾಕ್ಕೊಂಡು ಹೋಗೋ ಹಾಗಿಲ್ಲ, ಬ್ಯಾಗ್ಸ್ ತೊಗೊಂಡು ಹೋಗೋ ಹಾಗಿಲ್ಲ, ಇಲ್ಲೇ ಇಡಬೇಕು ಅಂತ ಅಂದರು. ನಾವು ಓಕೆ, ನಾ ಬ್ಯಾಗ್ಸ್ ಇಲ್ಲ ಆಗಿತ್ತು, ಬ್ಯಾಗ್ಸ್ನ ನಾನು ಟಾಪ್ ಬಾಕ್ಸಲ್ಲೇ ಇಟ್ಟಿದ್ದೆ. ಶೂಸ್ನ ಓಕೆ ಅಂತ ಅಲ್ಲೇ ಇಟ್ಟೆ. ಅಲ್ಲೇ ಇಟ್ಮೇಲೆ ಅವ್ರು ಏನಂದರು, ಇಲ್ಲ ಇಲ್ಲಿ ಕಾಯಿ ತೊಗೋಬೇಕು ನೀವು ಅಂದರೆ ಮಾತ್ರ ನಾವು ಇಟ್ಕೊಳ್ಳೋದು, ನಾವು ಇಟ್ಕೊಳ್ಳೋದೇ ಅದಕ್ಕೋಸ್ಕರ ನೀವು ಕಾಯಿ ತೊಗೊಳ್ಳೇಬೇಕು ಅಂತ ಅಂದರು. ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ಆಬ್ವಿಯಸ್ಲಿ ಕಾಯಿ ತೊಗೊಂಡೇ ತೊಗೋತೀವಲ್ಲ, ಓಕೆ ಅಂತ ತೊಗೊಂಡೆ. ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ರು. ಓಕೆ, ಪರವಾಗಿಲ್ಲ. ಆದರೆ ಏನು ಗೊತ್ತಾ, ಮೇಲುಗಡೆ ಮತ್ತು ಕಡಿಮೆ ಸಿಗತ್ತೆ, ಬಟ್ ಅಲ್ಲಿ ನಮಗೆ ಶೂಸ್ ಬಿಡಲಿಕ್ಕೂ ಅದು ದೇವಸ್ಥಾನವರದ್ದೇ ಇನ್ನೊಂದು ಜಾಗ ಚೀಲದಲ್ಲಿ ಹಾಕಿರ್ತಾರಲ್ಲ, ಆ ಥರ ಇದೆ. ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲ ಇಡಬಾರ್ದು, ಕಾಯಿ ಅಂಗಡಿ ಹತ್ರ ಎಲ್ಲ ಇಡಬಾರ್ದು, ಇಲ್ಲೇ ಇಡಬೇಕಂತ. ನಮಗೆ ಗೊತ್ತಿಲ್ಲ, ನಾವು ಇಟ್ಟು ಸುಮ್ಮನೆ ಮಳ್ಳಾದ್ವಿ. ಬಟ್ ಪ್ರಾಬ್ಲಮ್ ಏನಾಗಿಲ್ಲ, ಬಟ್ ಸುಮ್ಮನೆ ಅಮೌಂಟು ಕೊಟ್ಟಿರೋದಷ್ಟೇ ಬೇಜಾರು ಬಿಟ್ಟರೆ. ಆ ನಂತರ ಮತ್ತೊಂದು scam ಏನಂತಂದರೆ, ಅವತ್ತೇ ಈವ್ನಿಂಗು ಮೈಸೂರು ಪ್ಯಾಲೇಸ್ ಹತ್ರ ಹೋಗಿದ್ವಿ. ಅಲ್ಲಿ ಒಬ್ಬ ಸಣ್ಣ ಹುಡುಗ ಪೆನ್ನು ಸೇಲ್ ಮಾಡ್ತಾ ಇದ್ದಾನೆ. ಅವನು ಅಣ್ಣ ಪೆನ್ ತೊಗೊಳ್ಳಿ ಪೆನ್ ತೊಗೊಳ್ಳಿ ಅಂತಂದರೆ, ಇಲ್ಲಪ್ಪ ಬೇಡಪ್ಪ ಅಂತಂದರೆ, ಅಣ್ಣ ತಿಂಡಿ ಕೊಡಿಸಿ, ತುಂಬ ಹಸಿವಾಗಿದೆ, ಊಟ ಮಾಡಿಲ್ಲ, ತಿಂಡಿ ಕೊಡಿಸಿ ಅಂತ ಅಂದ. ಓಕೆ ಅಂತ ಅಲ್ಲಿ ಪಕ್ಕದಲ್ಲಿ ಅಂಗಡಿಯವರಿಗೆ ಕೇಳಿದರೆ, ಓಕೆ ನೀವು ದುಡ್ಡು ಕೊಟ್ಟು ಹೋಗಿರಿ, ನಾವು ಅವರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಆನಂತರ ಅಲ್ಲಿ ಒಬ್ಬರು ಆಟೋದವ್ರು ಅಂದರು, ನಾನು ಮುಂದೆ ಬಂದಿದ್ದೆ, ಅವರು ಆಟೋದವ್ರು ಅಂದರು, ಅದು ಅವರದ್ದೇ ಅಂಗಡಿ ಇರತ್ತಪ್ಪ, ನೀವು ದುಡ್ಡು ಕೊಟ್ಟು ಬಂದರೆ ಅವ್ರಿಗೆ ತಿಂಡಿನೂ ಕೊಡಲ್ಲ ಏನೂ ಇಲ್ಲ, ಅದು ಅವರದ್ದೇ ಅಂಗಡಿ ಇರುತ್ತೆ, ಅವರ ಮನೆಯವರದ್ದೇ ಅಂಗಡಿ ಇರುತ್ತೆ, ನಿಮಗೆ ಸುಮ್ಮನೆ ದುಡ್ಡು ಇಸ್ಕೊಳ್ಳೋಕ್ಕೆ ಈ ಥರ ಮಾಡ್ತಾರವರು ಅಂತ ಅಂದರು. ಓಕೆ, ಏನೋ ಅವರದ್ದು ಅದು, ಬಟ್ ಚಿಕ್ಕ ಮಕ್ಕಳನ್ನ ಬಿಟ್ಟು ಆ ಥರ ಮಾಡೋದು ತಪ್ಪು ಗುರು. ಅಂದರೆ ಯಾರಿಗಾರು ಪಾಪ ಅನ್ಸುತ್ತೆ, ಚಿಕ್ಕ ಮಗು ಬಂದ್ಕೊಂಡು ಅಣ್ಣ ಊಟ ಮಾಡಿಲ್ಲ ತಿಂಡಿ ಕೊಡಿಸು ತಿಂಡಿ ಕೊಡಿಸು ಅಂತಂದರೆ ಯಾರಿಗಾರು ಸ್ವಲ್ಪ ಬೇಜಾರು ಅನಿಸುತ್ತೆ, ಪಾಪ ಕೊಡ್ಸೋಣ ಅಂತ ಅನಿಸುತ್ತೆ. ನನಗೂ ಹಾಗೆ ಅನಿಸಿದ್ದು. ಕೊಟ್ಟರೆ ಈ ಥರ scam ಮಾಡ್ತಾರೆ. ಅದು ಬಿಟ್ಟು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ನಾವು ಸ್ನೋ ವರ್ಲ್ಡಿಗೆ ಹೋಗಿದ್ವಿ. ಅಲ್ಲಿ ಏನು ಗೊತ್ತಾ, ಇವಾಗ ತುಂಬ ಆ್ಯಕ್ಟಿವಿಟೀಸ್ ಇದೆ. ಅದರದ್ದು ನಾ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಈ ಥರ ಸಿಗತ್ತೆ ಅಂತ. ಬಟ್ ನಂಗೆ ಅಲ್ಲಿ ಕೌಂಟ್ರಲ್ಲೂ ಎಕ್ಸ್ಪ್ಲೇನ್ ಮಾಡಲಿಲ್ಲ ಅವರು. ನಾನು ಸ್ನೋ ವರ್ಲ್ಡಿಗೆ ಟಿಕೆಟ್ ಬೇಕಿತ್ತಂತೆ ಅಂದರೆ ಅವರು ಏನೋ four hundred something four ninety ಏನೋ ಇದೆ, ಓಕೆ ಟಿಕೆಟ್ ಒಂದೇ ಕೊಟ್ಟರು. ಆನಂತರ ಮತ್ತೆ ಕೆಳಗಡೆ ಇರೋ ಆ್ಯಕ್ಟಿವಿಟೀಸ್ ಹೋಗ್ಬೇಕಂದ್ರೆ ಮತ್ತೆ ಎಕ್ಸ್ಟ್ರಾ ತೊಗೋಬೇಕಂತೆ. ಅದು ಫುಲ್ ಪ್ಯಾಕೇಜಲ್ಲಿ ತೊಗೊಂಡ್ರೆ ಕಡಿಮೆ ಆಗಿರೋದಂತೆ, six hundred per person six ಹಂಡ್ರೆಡಿಗೆ ಮೂರು ನಾಲ್ಕು ಆ್ಯಕ್ಟಿವಿಟೀಸು ಏನೋ ಸಿಗ್ತಿತ್ತಂತೆ. ಅವರು ಹೇಳಲೂ ಇಲ್ಲ, ಹಾಗೆ ಕೊಟ್ಟರು. ಅಂದರೆ ಏನು ಗೊತ್ತಾ, ಇದೆಲ್ಲ ನಮಗೆ ಅಲ್ಲಿ ಅವರು ಇನ್ಫಾರ್ಮೇಷನ್ ಕೊಟ್ಟರೆ, ಅಲ್ಲಿರೋರು ಇನ್ಫಾರ್ಮೇಷನ್ ಕೊಟ್ಟರಷ್ಟೇ ನಮಗೆ ಗೊತ್ತಾಗೋದು.
ಇಲ್ಲಾಂದರೆ ನಮ್ಗೆ ಹೆಂಗೆ ಗೊತ್ತಾಗತ್ತೆ ಪ್ಯಾಕೇಜಲ್ಲಿ ಅಲ್ಲಿ ಪ್ಯಾಕೇಜಲ್ಲಿ ಸಿಗತ್ತೆ, ಅಲ್ಲಿ ಹಾಕಿರ್ತಾರೆ ಬೋರ್ಡು. ಬಟ್ ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ನಾನು, ನಂದು ತಪ್ಪಿರತ್ತೆ ಬಿಡಿ. ನಾನು ಕೇಳಬೇಕಿತ್ತು ಏನಾದ್ರು ಪ್ಯಾಕೇಜಲ್ಲಿ ಇರತ್ತಾ ಮತ್ತೆ ಅಂತ ನಾನು ಕೇಳ್ಕೋಬೇಕಿತ್ತು, ನಾನು ಕೇಳಲಿಲ್ಲ. ನಂದು ತಪ್ಪಿರತ್ತೆ, ನಂದು ತಪ್ಪಿದೆ, ನಾನು ನನ್ನ ತಪ್ಪಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಈ ಥರ ಸಣ್ಣ ಪುಟ್ಟ ಸ್ಕ್ಯಾಮ್ಸಲ್ಲಿ ಅಮೌಂಟ್ ಹೋಗೋದು ಗೊತ್ತಾಗಲ್ಲ. ಏನು ಅಮೌಂಟ್ ನಾವು ಸ್ಪೆಂಡ್ ಮಾಡ್ತೀವಲ್ಲ ಸಣ್ಣ ಪುಟ್ಟ ಸ್ಕ್ಯಾಮಲ್ಲಿ, ಅದು ಗೊತ್ತಾಗಲ್ಲ. ಇವಾಗ ನಾವೇನೆ ಈಗ ಅಲ್ಲಿ ನಮಗೆ ಒಂದು ಸಿಕ್ಸ್ ಹಂಡ್ರೆಡ್ ಇಬ್ಬರಿಂದ ತೌಸಂಡ್ ಟೂ ಹಂಡ್ರೆಡ್ ಆಗಿರೋದು, ಒಂದು ಮೂರ್ನಾಲ್ಕು ಆ್ಯಕ್ಟಿವಿಟಿ ಸಿಗ್ತಿರೋದು. ಬಟ್ ನಾವು ಸ್ನೋ ವರ್ಲ್ಡಿಗೆ ಒಂದಕ್ಕೆ ತೌಸಂಡ್ ರುಪೀಸ್ ಪೇ ಮಾಡಿ ಬಂದ್ವಿ. ಮತ್ತು ಎಕ್ಸ್ಟ್ರಾ ತೊಗೋಬೇಕಂದ್ರೆ ಮತ್ತೆ ತ್ರೀ ಹಂಡ್ರೆಡ್ ಸಮಥಿಂಗ್, ಟೂ ಫಿಫ್ಟಿನೋ ಟೂ ಸೆವೆಂಟಿನೋ ಏನೋ ಅಂದರು. ಈ ಥರ ಆಗತ್ತೆ. ಅದಕ್ಕೆ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋಣ ಅಂತ ನಾನು ಹೇಳ್ತಾ ಇರೋದು.